ನಮಸ್ಕಾರ ವೀಕ್ಷಕರೇ, Employment State Insurance Corporation E S I ಸಿಯಲ್ಲಿ ಹಲವಾರು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಇ ಎಸ್ ಐ ಸಿ Karnataka ರೀಜನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಧಿಸೂಚನೆಯಾಗಿದೆ. ಆ, ಈ ಒಂದು ಅಧಿಸೂಚನೆಯ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬಹುದು ತಾವು, ಈ ಒಂದು ಏನು ಅಧಿಸೂಚನೆ ಇದೆ, ಈ ಒಂದು ಅಧಿಸೂಚನೆಯ ಅಪ್ಲಿಕೇಶನ್ನ ಕ್ಲೋಸಿಂಗ್ ಡೇಟ್ ಜನವರಿ ಒಂದು ಆ, ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಹತ್ತೊಂಬತ್ತು ಅಂತಕ್ಕಂಥದ್ದನ್ನು ತಾವಿಲ್ಲಿ ಗಮನಿಸಬಹುದು. ಇಪ್ಪತ್ತೊಂದನೇ ಜನವರಿ ಎರಡು ಸಾವಿರದ ಹತ್ತೊಂಬತ್ತು ಕ್ಲೋಸಿಂಗ್ ಡೇಟ್ ಆಗಿದೆ. ಸೊ ಆ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರ ಒಳಗಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಇಲ್ಲಿ ಹಲವಾರು ಹುದ್ದೆಗಳನ್ನು ಇಲ್ಲಿ ಆಹ್ವಾನಿಸಿರುವಂಥದ್ದನ್ನು ತಾವು ಗಮನಿಸಬಹುದು. W W W dot E S I C K A R dot G O V dot in ಈ ಒಂದು ವೆಬ್ಸೈಟ್ ವಿಳಾಸಕ್ಕೆ ತಾವು ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳ ಕಂ ಸಂಪೂರ್ಣ ಮಾಹಿತಿ ನೋಡೋದಾದರೆ, ಇಲ್ಲಿರ್ತಕ್ಕಂಥವು ಸುಮಾರು ಹದಿನಾಲ್ಕು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇದರಲ್ಲಿರ್ತಕ್ಕಂಥ ಹುದ್ದೆಗಳನ್ನು ತಾವು ಗಮನಿಸೋದಾದರೆ, audiometry technician, blood bank technician, dental hygienist, next dietitian, next E S G technician, junior M R T, lab assistant, medical social worker, ಅದೇ ರೀತಿ ಆಕ್ಯುಪೇಷನಲ್ ಥೆರಪಿಸ್ಟ್, ಮುಂದೆ O T assistant or plaster manifold assistant ಅಂತ ಇದೆ. ಮುಂದೆ ಫಾರ್ಮಸಿಸ್ಟ್ ಅಲೋಪತಿ, ಫಾರ್ಮಸಿಸ್ಟ್ ಆಯುರ್ವೇದ, ಫಾರ್ಮಾ, ಮುಂದೆ ಇರ್ತಕ್ಕಂಥದ್ದು ಫಿಸಿಯೋಥೆರಪಿಸ್ಟ್, ಮುಂದೆ ಸ್ಟಾಫ್ ನರ್ಸ್ ಅಂತಕ್ಕಂಥದ್ದು. ಹೀಗೆ ಒಟ್ಟು ಹದಿನಾಲ್ಕು ವಿಧದ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು. ಆ, ಇವೆಲ್ಲವೂ ಕೂಡ ಸೆವೆಂತ್ ಸಿ ಪಿ ಸಿ, ಒಂದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಬರ್ತಕ್ಕಂತಹ ಸಿ ಪಿ ಸಿಯಲ್ಲಿ, ಅಂದರೆ ವೇತನ ಶ್ರೇಣಿಯಲ್ಲಿ ಈ ಒಂದು ವೇತನವನ್ನು ನಿಗದಿಪಡಿಸಲಾಗಿದೆ ಎಲ್ಲ ಹುದ್ದೆಗಳಿಗೆ. ಇಲ್ಲಿ ಸುಮಾರು ಮುನ್ನೂರ ಹನ್- ಹನ್ನೊಂದು ಹುದ್ದೆಗಳಿಗೆ ಈ ಒಂದು ಅಧಿಸೂಚನೆ ಹೊರಡಿಸಲಾಗಿದೆ. ಮುನ್ನೂರ ಹನ್ನೊಂದು ಹುದ್ದೆಗಳು ಖಾಲಿವೆ ಎಂದು ತಾವು ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಇನ್ನು ಈ ಹುದ್ದೆಗಳಿಗೆ ಎಲಿಜಿಬಿಲಿಟಿಯನ್ನು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಆಡಿಯೋಮೆಟ್ರಿ ಟೆಕ್ನಿಷಿಯನ್ ಹುದ್ದೆಗಳಿಗೆ ಎಲಿಜಿಬಿಲಿಟಿ, ಎಜುಕೇಷನಲ್ ಕ್ವಾಲಿಫಿಕೇಷನ್ ನೋಡೋದಾದರೆ, B S C speech and hearing or equivalent from central government or state government or A I C T recognised university ಅಂತ ಇದೆ. ಅಥವಾ senior secondary school certificate with D C D, ಅಂದರೆ diploma in communication disorders with two year experience in audiometry ಅಂತಕ್ಕಂಥದ್ದು. ಈ ಒಂದು ಎಲಿಜಿಬಿಲಿಟಿಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಆ, ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮತ್ತೊಂದು ಕ್ವಾಲಿಫಿಕೇಶನ್ ಅವರು ಕೇಳಿರ್ತಕ್ಕಂಥದ್ದು ಅದಂದರೆ two year experience in handling audiometer and hearing aids ಅಂತಕ್ಕಂಥದ್ದು. ಈ ಒಂದು ಆ, ವಿದ್ಯಾ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಬ್ಲಡ್ ಬ್ಯಾಂಕ್ ಟೆಕ್ನಿಷಿಯನ್ ಹುದ್ದೆಗಳಿಗೆ ಎಲಿಜಿಬಿಲಿಟಿ ಏನಿದೆ ಅಂತಂದರೆ, ಕ್ವಾಲಿಫಿಕೇಶನ್, ಎಜುಕೇಷನ್ ಕ್ವಾಲಿಫಿಕೇಶನ್ ಗಮನಿಸೋದಾದರೆ, degree in science from recognised university with two year experience in blood bank laboratory techni techniques or Secondary bar ten plus two or equivalent from recognised board with diploma in medical laboratory technology from a central government or state government or A I C T recognised institution and two year experience in blood bank laboratory technician ಅಂತ ಇಲ್ಲಿ ನೀಡಿರ್ತಕ್ಕಂಥ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮೊದಲನೇ ಹುದ್ದೆ ಏನು ಆಡಿಯೋಮೆಟ್ರಿ ಟೆಕ್ನಿಷಿಯನ್ ಇದೆ. ಈ ಒಂದು ಹುದ್ದೆಗೆ ಇಲ್ಲಿ ಅವರು ಏಜನ್ನು ನಿಗದಿಪಡಿಸಿರ್ತಕ್ಕಂಥದ್ದು ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಎರಡನೇ ಹುದ್ದೆ ಬ್ಲಡ್ ಬ್ಯಾಂಕ್ ಟೆಕ್ನಿಷಿಯನ್ಗೆ ಹದಿನೆಂಟರಿಂದ ಮೂವತ್ತೆರಡು ವರ್ಷ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ. ಇನ್ನು ಮುಂದೆ ಡೆಂಟಲ್ ಹೈಜಿನಿಸ್ಟ್ ಅಂತಕ್ಕಂಥ ಒಂದು ಹುದ್ದೆಗೆ ಕ್ವಾಲಿಫಿಕೇಶನ್ ಈ ರೀತಿಯಾಗಿದೆ. Degree in science from recognised university or equivalent ಅಂತ ಇದೆ. ಅದೇ ರೀತಿ diploma in dental hygienist from a central government or state government or A I C T recognised university or equivalent ಅಂತದೆ. ಮುಂದೆ registered with dental council as a dental hygienist and two year experience as a dental hygienist ಅಂತಕ್ಕಂಥದ್ದು ಕೂಡ ಇಲ್ಲಿ ಕೇಳಿರುವಂಥದ್ದು. ಮುಂದೆ ಅವರು ಡಿಸೈರಬಲ್ ಅಂತ ಕೊಟ್ಟಿದ್ದಾರೆ. ವರ್ಕಿಂಗ್ ನಾಲೆಜ್ ಆಫ್ ಕಂಪ್ಯೂಟರ್ ಅಂತಕ್ಕಂಥದ್ದು ಅವರು ಡಿಸೈರಬಲ್ ಅಂತ ನೀಡಿದ್ದಾರೆ. ಮುಂದೆ ಮೂವತ್ತೆರಡು ವರ್ಷದ ಒಳಗಾಗಿ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಡೈಟೀಸಿಯನ್ ಅಂತ ಇದೆ. ಇದಕ್ಕೆ ಕೇಳಿರ್ತಕ್ಕಂಥದ್ದು ವಿದ್ಯಾರ್ಥಿ master degree in di dietetics or nutrition or in home science with nutrition as a subject from recognise university or equivalent ಅಂತ ಕೇಳಿರ್ತಕ್ಕಂಥದ್ದು. ಮುಂದೆ B S C home science with nutrition as a special subject ಅಂತಕ್ಕಂಥ ಅಂಥದನ್ನು ಕೂಡ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ವಿದ್ಯಾರ್ಥಿ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಇ ಸಿ ಜಿ ಟೆಕ್ನಿಷಿಯನ್ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ science graduate preferably with one year experience of handling E C G machine in a recognised institution ಅಂತ ಕೊಟ್ಟಿದ್ದಾರೆ. ಮುಂದೆ ಆರ್ ಅಂತ ಕೊಟ್ಟು secondary ten plus two or equivalent qualification from recognised board with three year experience of handling E C G machine in recognised institution ಅಂತ ಕೊಟ್ಟಿದ್ದಾರೆ. ಇದು ಕೂಡ ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಜೂನಿಯರ್ ಎಂ ಆರ್ ಟಿ ಅಂತಕ್ಕಂಥದ್ದು ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದು. ಇದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ಈ ರೀತಿಯಾಗಿದೆ. Ten plus two or equivalent qualification. ಮುಂದೆ should have attend at least six months training course for medical record technician in a recognised institute or should have at least six months experiment ಏನು ಬೇಕು ಅಂತಕ್ಕಂಥದ್ದು, ಎಕ್ಸ್ಪೀರಿಯನ್ಸ್ ಬೇಕಂತಕ್ಕಂಥದ್ದು of working in the reca record registration and statistical section of a recognised or registered hospital specially in coding and indexing work ಅಂತ ಇದೆ. Should have working knowledge of computer ಅಂತಕ್ಕಂಥದ್ದು ಅವರು ಡಿಸೈರಬಲ್ ಅಂತ ಕೇಳಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ವಯಸ್ಸಿನ ಅಭ್ಯರ್ಥಿಗಳು ಇದನ್ನು ಸಲ್ಲಿಸಬಹುದಾಗಿದೆ. ಇನ್ನು ಲ್ಯಾಬ್ ಅಸಿಸ್ಟೆಂಟ್ ಅಂತ ಅನ್ನೋದನ್ನು ನೋಡೋದಾದರೆ secondary, senior secondary or ten plus two or equivalent qualification with diploma in M L T from an institute recognised by the A I C T ಅಂತಕ್ಕಂಥದ್ದನ್ನು ನೀಡಿದ್ದಾರೆ. ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಮೆಡಿಕಲ್ ಸೋಷಿಯಲ್ ವರ್ಕರ್ ಅಂತಕ್ಕಂಥದ್ದು degree or diploma in social work from central government or state government or A I C T E recognised institution Preferably with one year experience in family planning, social work or health education or training ಅಂತಕ್ಕಂಥದ್ದು. ಮೂವತ್ತೇಳು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಅಕ್ಯುಪೇಷನಲ್ ಥೆರಪಿಸ್ಟ್ ಹುದ್ದೆಗೆ ten plus two or senior secondary with science ಅಂತ ಕೇಳಿ- ಕೇಳಿದ್ದಾರೆ. ಮುಂದೆ three years degree course or diploma training course in occupational therapist from central government or state government or A I C T recognised institution. ಮುಂದೆ six months internship in the field ಅಂತ ಕೇಳಿದ್ದಾರೆ. ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ O T assistant or plaster or manifold assistant ಹುದ್ದೆಗಳಿಗೆ ಆ, ವಿದ್ಯಾರ್ಹತೆ ಈ ರೀತಿಯಾಗಿದೆ. Senior secondary or ten plus two with science or equivalent qualification from recognised board with one year experience in O T of a recognised hospital ಅಂತ ಕೇಳಿದ್ದಾರೆ. ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಫಾರ್ಮಸಿಸ್ಟ್ ಅಲೋಪ್ಯಾಥಿಕ್ ಈ ಒಂದು ಹುದ್ದೆಗೆ ಅವರು ಕೇಳಿರ್ತಕ್ಕಂಥ ವಿದ್ಯಾರ್ಹತೆ degree in pharmacy or senior secondary with diploma in pharmacy from recognised institution and qualified and registered as a pharmacist under Pharmacy Act nineteen forty eight ಅಂತಕ್ಕಂಥದ್ದು. ಇನ್ನು ಮೂವತ್ತೆರಡು ವರ್ಷದ ಒಳಗಾಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಫಾರ್ಮಸಿಸ್ಟ್ ಆಯುರ್ವೇದಿಕ್ ಹುದ್ದೆಗಳಿಗೆ ಅವರು ಕೇಳಿರ್ತಕ್ಕಂಥದ್ದು matriculation or equivalent qualification from recognised board. ಮುಂದೆ diploma in Ayurvedic from recognised institution, three year experience in Ayurvedic pharmacy in recognised institute or hospital after duly registered under Pharmacy Act nineteen forty eight ಅಂತ ನೀಡಿದ್ದಾರೆ. ಮೂವತ್ತೆರಡು ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಆ, ಇರ್ತಕ್ಕಂಥದ್ದು ಫಿಸಿಯೋಥೆರಪಿಸ್ಟ್, ಇಲ್ಲಿ ten plus two or senior secondary with science ಅಂತಕ್ಕಂಥದ್ದು. ಮುಂದೆ three years degree course or diploma training course in physiotherapy from central government or state government or A I C T recognised institution. ಮುಂದೆ six months internship in the field. ಈ ಎಲ್ಲ ವಿದ್ಯಾರ್ಥಿಗಳು ಹೊಂದಿರತಕ್ಕಂಥವ್ರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೂವತ್ತೆರಡು ವರ್ಷದ ಒಳಗಿರ್ತಕ್ಕಂಥ ಅಭ್ಯರ್ಥಿಗಳು ಆ, ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಸ್ಟಾಫ್ ನರ್ಸ್ ಅಂತಕ್ಕಂಥ ಹುದ್ದೆಗೆ ಅವರು ಕೇಳಿರ್ತಕ್ಕಂಥ ಒಂದು ವಿದ್ಯಾರ್ಥಿ diploma in general nursing or midwife or equivalent qualification for male nurse. ಮುಂದೆ registered nurse with nursing council ಅಂತಕ್ಕಂಥದ್ದು ವಿದ್ಯಾರ್ಥಿಯಲ್ಲಿ ಕೇಳಿರ್ತಕ್ಕಂಥದ್ದು. ಇದು ಕೂಡ ಮೂವತ್ತೇಳು ವರ್ಷದ ಒಳಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಟ್ಟು ಹದಿನಾಲ್ಕು ವಿಧದ ವಿದ್ಯಾರ್ಥಿ ಇದೆ. ಏನಾದರೂ ತಮಗೆ ಡೌಟ್ಸ್ ಇದ್ದರೆ ಕೆಳಗಡೆ ಸಂಪೂರ್ಣವಾಗಿರ್ತಕ್ಕಂತಹ ಅಧಿಸೂಚನೆಯ ಲಿಂಕನ್ನು ನೀಡಲಾಗುತ್ತೆ. ಅಧಿಸೂಚನೆಯನ್ನು ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ ನಂತರ ತಾವು ಅರ್- ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಇಲ್ಲಿ ಅಮೌಂಟ್ ಅಪ್ಲಿಕೇಶನ್ ಫೀ ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದು ನಾವು. ತಾವು S C, S T, P W D ಮತ್ತು ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ಸ್ ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಸ್ ಮತ್ತು ಎಕ್ಸ್ ಸರ್ವಿಸ್ಮನ್ ಈ ಒಂದು ಹುದ್ದೆಗಳಿಗೆ, ಈ ಒಂದು ಅಭ್ಯರ್ಥಿಗಳಿಗೆ ಎರಡುನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಯನ್ನು ನಿಗದಿಪಡಿಸಲಾಗಿದೆ. ಅದೇ ರೀತಿ ಇನ್ನು ಉಳಿದಿರತಕ್ಕಂಥ S C, S T, P W D ಮತ್ತು ಫೀಮೇಲ್ ಕ್ಯಾಂಡಿಡೇಟ್ ಮತ್ತು ಎಕ್ಸ್ ಸರ್ವಿಸ್ಮನ್ ಮತ್ತು ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ಸನ್ನು ಹೊರತುಪಡಿಸಿ ಉಳಿದೆಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಆ, ಒಂದು ಏನು ಅಪ್ಲಿಕೇಶನ್ ಫೀಯನ್ನು ನಿಗದಿಪಡಿಸಲಾಗಿದೆ ಸ್ನೇಹಿತರೆ. ಇನ್ನು ಆನ್ಲೈನ್ ಫೀ, ಇದನ್ನು ತಾವು ಆನ್ಲೈನ್ ಮೂಲಕ ಆದರೂ ಸಲ್ಲಿಸಬಹುದು ಅಂತಕ್ಕಂಥದ್ದನ್ನು ಇಲ್ಲಿ ತಾವು ತಿಳಿದುಕೊಳ್ಬೇಕಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಆ, ಅಧಿಸೂಚನೆ ತುಂಬ ದೊಡ್ಡದಾಗಿರೋದ್ರಿಂದಾಗಿ ಆ, ನಾನು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಷಯವನ್ನು ಮಾತ್ರ ತಮ್ಮ ಮುಂದೆ ತಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೇನೆ. ಸಂಪೂರ್ಣವಾಗಿ ಅಧಿಸೂಚನೆಯನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿರುತ್ತೆ. ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ ನಂತರ ತಾವು ತಮಗೆ ಇರ್ತಕ್ಕಂಥ ವಿದ್ಯಾರ್ಹತೆಯನ್ನು ಗಮನಿಸಿ ಆಯಾ ವಿದ್ಯಾರ್ಹತೆಗೆ ಅನುಗುಣವಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಸರ್ಕಾರಿ ಹುದ್ದೆಗಳ ಸಂಪೂರ್ಣ ಮಾಹಿತಿಗಾಗಿ ಉದ್ಯೋಗ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.